Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬ್ಯಾನರ್ ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Ballari ಯಲ್ಲಿ ಬಿಜೆಪಿ ಬೃಹತ್ ಪ್ರತಿಭಟನಾ ಸಮಾವೇಶನ ಮಾಡ್ತಾ ಇದ್ದಾರೆ. ನಮ್ಮ ಜೊತೆಗೆ ಈಗ Janardhan Reddy ಅವರು ಮಾತಾಡ್ಸೋ ಪ್ರಯತ್ನ ಮಾಡ್ತಾನೆ. ಸರ್, ಈಗ ಬೃಹತ್ ಪ್ರತಿಭಟನಾ ಸಮಾವೇಶ ಮೂಲಕ ಏನು ಸಂದೇಶ ಕೊಡ್ಲಿಕ್ಕೆ ಹೋಗ್ತಿದ್ದಾರೆ ಸರ್?
ಇವತ್ತು Ballari ಯಲ್ಲಿ ಆಗಿರೋ ಘಟನೆ ಇಡೀ ಕರ್ನಾಟಕ ಮತ್ತು ಇಡೀ ದೇಶ ನೋಡಿರುವಂಥದ್ದು. 15 ದಿವಸಗಳಾದರೂ ಕೂಡ ಇದುವರೆಗೆ ಕ್ರಿಮಿನಲ್ ಶಾಸಕ Nara Bharath Reddy ಅವ್ರನ್ನ ಅರೆಸ್ಟ್ ಮಾಡದೇ ಇರುವಂಥದ್ದು, ತನ್ನ ಪ್ರೈವೇಟ್ ಗನ್ಮ್ಯಾನ್ಗಳ ಮೂಲಕನೇ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನೇ ಕೊಲೆ ಮಾಡಿರುವಂಥದ್ದು ಮಾಧ್ಯಮಗಳ ಸಾಕ್ಷಿಯಾಗಿ ಇಡೀ ಕರ್ನಾಟಕನೇ ನೋಡಿರುವಂಥದ್ದು. ಇದುವರೆಗೂ ರಾಜ್ಯ ಸರ್ಕಾರ ತುಂಬ ನಿಧಾನಗತಿಯಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಾ ಕೇವಲ ಮೂವರು ಪ್ರೈವೇಟ್ ಗನ್ಮ್ಯಾನ್ಗಳನ್ನ ಅರೆಸ್ಟ್ ಮಾಡೋದ್ರ ಮೂಲಕ ನಾರಾ ಭರತ್ ರೆಡ್ಡಿಯನ್ನು ಅರೆಸ್ಟ್ ಮಾಡದೇನೆ ಸರ್ಕಾರ ಅವ್ರ ಬೆನ್ನಿಗೆ ನಿಂತಿರುವಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇರುವಂಥದ್ದು. ಹಾಗಾಗಿ Ballari ಯಲ್ಲಿ ದೊಡ್ಡ ಮಟ್ಟದ ಒಂದು ಬೃಹತ್ ಮಟ್ಟದ ಒಂದು ರ್ಯಾಲಿ ಮಾಡೋದ್ರ ಮೂಲಕ ಇವತ್ತು ಸರ್ಕಾರವನ್ನು ಆಗ್ರಹ ಮಾಡಿ ಭರತ್ ರೆಡ್ಡಿಯನ್ನು ಅರೆಸ್ಟ್ ಮಾಡಿ CBI ಎಂಕ್ವೈರಿಗೆ ಕೊಡುವಂಥ ಒಂದು ನಿಟ್ಟಲ್ಲಿ ಇವತ್ತು ರ್ಯಾಲಿ ಮಾಡ್ತಾ ಇರುವಂಥದ್ದು.
ಸರ್, ಈಗ ಸರ್ಕಾರ ಈಗಾಗಲೇ CIDಗೆ ವಹಿಸಿದ್ದೀವಿ ಅನ್ನೋ ನಿಟ್ಟಿನಲ್ಲಿ ಹೇಳ್ತಾ ಇರುವಂಥದ್ದು. DK Shivakumar ಅವರ ಸ್ಟೇಟ್ಮೆಂಟ್ ಕೂಡ ಗಮನಿಸಿದ್ರ, ಸಿದ್ದರಾಮಯ್ಯ ಸಾಹೇಬರು ಸಹ ಏನು ಸ್ಟೇಟ್ಮೆಂಟ್ ಕೂಡ ಗಮನಿಸಿರುವಂಥದ್ದು, ಏನು ಹೇಳ್ತೀರಾ ಸರ್?
ನೋಡಿ, ಈ ರಾಜ್ಯದ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಿಂದ ನಾವು ನಿರೀಕ್ಷೆ ಮಾಡಲಿಕ್ಕೆ ಏನೂ ಇಲ್ಲವೇ ಇಲ್ಲ. ಇವತ್ತು ಮೂವರು ಪ್ರೈವೇಟ್ ಗನ್ಮೆನ್ಗಳನ್ನ ಅರೆಸ್ಟ್ ಮಾಡಿ ಆ ಹುಡುಗನ ಕೊಲೆಗೆ ಕಾರಣ ಆದರು ಅಂದರೆ ಆ ಪ್ರೈವೇಟ್ ಗನ್ಮೆನ್ಗಳು ಯಾರು ಗನ್ಮೆನ್ಗಳು? Nara Bharath Reddy ಗನ್ಮೆನ್ಗಳು. 9 ಗಂಟೆಗೆ Nara Bharath Reddy ಸಮಕ್ಷಮದಲ್ಲೇ ಪ್ರೈವೇಟ್ ಗನ್ಮೆನ್ ಹಿಂಬದಿಯಿಂದ ಆ ಲಾಠಿ ಚಾರ್ಜ್ಗೆ ಓಡೋಗ್ತಾ ಇರೋ ಒಬ್ಬ ಅಮಾಯಕನ್ನ ಹಿಂದೆಯಿಂದ ಕೊಲೆ ಮಾಡಿಬಿಟ್ಟು ಇದನ್ನು ಏನೋ ಉಪಯೋಗ ತಗೋಬೇಕು ಕಾಂಗ್ರೆಸ್ ಪಕ್ಷಕ್ಕಂತೇಳಿ ನಮ್ಮ ಮೇಲೆ ಗೂಬೆ ಕೂರಿಸ್ಬೇಕು ಅನ್ನೋ ಪ್ರಯತ್ನದಲ್ಲಿ ಇವತ್ತು ಅವ್ರು ಏನು ಮಾಡಿದ್ದಾರೆ ಅನ್ನೋದು ಇವತ್ತು ಮೀಡಿಯಾ ಮೂಲಕ ಇಡೀ ಜಗತ್ತಿಗೆ ಗೊತ್ತಾಗಿದೆ. ಇಷ್ಟೆಲ್ಲ ಗೊತ್ತಾದ ಮೇಲೂ ಕೂಡ ಭರತ್ ರೆಡ್ಡಿನ ಈ ಕ್ಷಣದವರೆಗೂ ಅರೆಸ್ಟ್ ಮಾಡಿಲ್ಲ. ಅಂದರೆ ಇವರಿಂದ ಈ CID ಪೊಲೀಸರಿಂದ ನಾವೇನೂ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ CBI enquiry ಆಗಲೇಬೇಕು ಅನ್ನುವಂಥದ್ದು ನಮ್ಮ ಡಿಮ್ಯಾಂಡು. ಸಿಟ್ಟಿಂಗ್ ಹೈಕೋರ್ಟ್ ಜಡ್ಜ್ ಮೂಲಕ ಆದರೂ ಕೂಡ ಇದನ್ನು ಇಮ್ಮಿಡಿಯೇಟಾಗಿ ಕೈಗೆತ್ಕೊಳ್ಬೇಕಾಗಿತ್ತು. 15 ದಿನಗಳಾದರೂ ಕೂಡ ಅವರು ಏನೂ ಕೂಡ ಇದ್ರ ಬಗ್ಗೆ ಕ್ರಮ ಕೈಗೊಳ್ತಾ ಇಲ್ಲ. ಆ ಕಾರಣಕ್ಕೆ ಇವತ್ತು ನಾವು ರ್ಯಾಲಿ ಮಾಡ್ತಾ ಇರೋದು.
ಸರ್, ಈಗ ಎಲ್ಲ ಒಂದು ಕಡೆ Janardhan Reddy ಆಡಳಿತ ಅವಧಿಯಲ್ಲಿ ರಿಪಬ್ಲಿಕ್ ಆಫ್ Ballari ಇತ್ತು ಅಂತೇಳಿ ಕಾಂಗ್ರೆಸ್ನವರು ಏನು ಆರೋಪ ಮಾಡ್ತಾ ಇದ್ದಾರೆ. ಈಗ ಸದ್ಯ ಮಟ್ಟಿಗೆ ಅವರು ಹೇಳುವಂಥ ನೈತಿಕತೆ ಇಲ್ಲ ಅನ್ನೋ ಪ್ರಶ್ನೆ ಕಾಂಗ್ರೆಸ್ನವ್ರು ಮಾಡ್ತಾರೆ.
ನೋಡಿ, Janardhan Reddy ಅವರ ಆಡಳಿತ ಅವಧಿಯಲ್ಲಿ ಅಭಿವೃದ್ಧಿ ಪರ Ballari ಅನ್ನೋದಾಯ್ತೇ ಆಗಲಿ, ರಿಪಬ್ಲಿಕ್ ಆಫ್ Ballari ಅನ್ನೋದಾಗಿಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷದ ಅವರ ಆಡಳಿತದಲ್ಲಿ ಕರ್ನಾಟಕ ರಾಜ್ಯವನ್ನು ಕಾಂಗ್ರೆಸ್ ರಿಪಬ್ಲಿಕ್ ಆಗಿ ಅವ್ರು ಮಾಡ್ಕೊಂಡಿದ್ದಾರೆ. ಅದ್ರ ವಿರುದ್ಧ ಇವತ್ತು ನಮ್ಮ ರ್ಯಾಲಿ ಮಾಡ್ತಾ ಇರುವಂಥದ್ದು ನಾವು.
ಸಿದ್ದರಾಮಯ್ಯನವರು ಬೆಂಗಳೂರಿಂದ Ballari ಗೆ ಪಾದಯಾತ್ರೆ ಬರುವಾಗ ಸಂತೋಷ್ ಹೆಗ್ಡೆ ಅವರು ಏನು ರಿಪೋರ್ಟಲ್ಲಿ ಇತ್ತು, ರಿಪಬ್ಲಿಕ್ ಆಫ್ Ballari ಅಥವಾ ಅಕ್ರಮ ಗಣಿಗಾರಿಕೆ ಬಗ್ಗೆ ವರದಿ ಇತ್ತು, ಹೀಗಾಗಿ ನಾವು ಪಾದಯಾತ್ರೆ ಮಾಡಿದ್ವಿ. ಈಗ ವೈಯಕ್ತಿಕ ಕಾರಣಕ್ಕೆ Ballari ಯಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡಲಿಕ್ಕೆ BJP ಸಿದ್ಧತೆ ನಡೆಸಿದ್ದಾರೆ ಅನ್ನೋದು ಅವರು ಕಾಂಗ್ರೆಸ್ನವರ ವಾದ ಆಗಿದೆ.
ಅಂದರೆ ಇವತ್ತು ಒಬ್ಬ ಶಾಸಕ, ಒಬ್ಬ ಮಾಜಿ ಸಚಿವ, ಒಬ್ಬ ಭಾರತೀಯ ಜನತಾ ಪಕ್ಷದ ನಾಯಕನ ಮನೆ ಮೇಲೆ ಪೆಟ್ರೋಲ್ ಬಾಂಬ್ಗಳು, ಪ್ರೈವೇಟ್ ಗನ್ಗಳಿಂದ ಕೊಲೆ ಮಾಡೋ ಹಂತಕ್ಕೆ ರೀಚ್ ಆಗಿ ಒಬ್ಬ ಅಮಾಯಕನ ಡೆತ್ ಆದರೆ ಇವತ್ತು ಇದು ಅವ್ರಿಗೆ ಭಾಳ ಸಣ್ಣ ವಿಚಾರವಾಗಿ ಕಾಣಿಸ್ತಾ ಇದೆ ಅಂತಂದರೆ ಈ ರಾಜ್ಯದ ಸಾಮಾನ್ಯ ಜನರ ಭದ್ರತೆ ಈ ಸರ್ಕಾರದಿಂದ ಆಗುತ್ತೆ ಅನ್ನುವಂಥ ಒಂದು ಪ್ರಶ್ನೆನೇ ಮೂಡುತ್ತೆ ಇದು.
ಈ ಸಮಾವೇಶದ ಯಾರ್ಯಾರು ಬರ್ತಾರೆ ಸರ್, ಏನೇನು ಇರುತ್ತೆ ಸರ್ ಸಮಾವೇಶ?
ಇವತ್ತು ಇದರಲ್ಲಿ ಸನ್ಮಾನ್ಯ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರು, ಮತ್ತು ನಮ್ಮ ವಿಧಾನಸಭೆ ವಿಧಾನ ಪರಿಷತ್ ಪ್ರತಿಪಕ್ಷ ನಾಯಕರುಗಳಾದ ಅಶೋಕ್ ಅವರು, ಮತ್ತು ನಮ್ಮ ಚೆಲುವಾದಿ ನಾರಾಯಣ ಸ್ವಾಮಿ ಅವರು, ಬಸವರಾಜ ಬೊಮ್ಮಾಯಿ ಅವರು, ಗೋವಿಂದ ಕಾರಜೋಳ ಅವರು, ಸುನೀಲ್ ಕುಮಾರ್ ಅವರು, ಇನ್ನು ಬಹಳಷ್ಟು ಮಂದಿ ನಾಯಕರುಗಳು ಬರ್ತಾ ಇದ್ದಾರೆ.
ಇದಿಷ್ಟು Janardhan Reddy ಅವರ ಮಾತಾಗಿದ್ರು. ಅಂದರೆ ಪ್ರಮುಖವಾಗಿ ಬ್ಯಾನರ್ ಗಲಭೆ ಪ್ರಕರಣವನ್ನು CBIಗೆ ಒಪ್ಪಿಸಬೇಕು, ಸಿಟ್ಟಿಂಗ್ ಜಡ್ಜ್ ಅವರ ತನಿಖೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಆಗ್ರಹಿಸಿ ಇವತ್ತು ಬೃಹತ್ ಪ್ರತಿಭಟನಾ ಸಮಾವೇಶವನ್ನು ಮಾಡ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ಹೇಳ್ತಾ ಇದ್ದಾರೆ.
ಎಸ್, Ballari ಯಲ್ಲಿ ನಡೆದಂತಹ ಬ್ಯಾನರ್ ಗಲಾಟೆಯ ಸಂದರ್ಭದಲ್ಲಿ ನಡೆದಂತಹ ಗುಂಡಿನ ಸದ್ದೇನಿದೆ, ಇದು ಕೇವಲ ರಾಜ್ಯ ಮಟ್ಟದಲ್ಲಿ ಮಾತ್ರವಲ್ಲ, ರಾಷ್ಟ್ರ ಮಟ್ಟದಲ್ಲೂ ಕೂಡ ಸದ್ದನ್ನ ಮಾಡಿರುವಂತದ್ದು. ಆ ನಿಟ್ಟಿನಲ್ಲಿ ಇವತ್ತು ಈ ವಿಚಾರಕ್ಕೆ ಬಿಜೆಪಿ ಬೃಹತ್.
ಕ್ಯಾಮ್ರಾ ಪರ್ಸನ್ ಮತ್ತೊಂದು ಜೊತೆ ವಿನಾಯಕ ಬಡಿಗೆ, TV9 Ballari.